ಕೋರುತ್ತಾ ಹಾಗೂ ಮುಂಬರುವ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳ ಜೊತೆಗೆ ನಮ್ಮ ಗ್ರಾಮದಲ್ಲೊಂದು ನಾಡದೇವತೆ ಪಟ್ಲದಮ್ಮ ಹಬ್ಬ ಅಂತ ನಡೀತಾ ಇದೆ ಶುಕ್ರವಾರ. ಆ ದೇವ್ರಿಗೂ ಕೂಡ ನಿಮ್ಮ ಪರವಾಗಿ ಪ್ರೇ ಮಾಡ್ತಾ ಶುಭಾಶಯವನ್ನು ಕೋರ್ತಾ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ವಿಚಾರ ಏನು ಅಂತ ಹೇಳಿದ್ರೆ, ನಾವು ನಮ್ಮ ಆಪ್ತರು, ನಮ್ಮ ಸ್ನೇಹಿತರು, ನಮ್ಮ ಹಿತೈಷಿಗಳೆಲ್ಲ ಸೇರಿ ಒಂದು ಸೇವಾ ಮನೋಭಾವದಿಂದ ಈ ಸಮಾಜಕ್ಕೆ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಬೇಕು ಅಂತ ಹೇಳಿ ಮಹಾಲಿಂಗೇಗೌಡ ಮುದ್ದನಘಟ್ಟ ಫೌಂಡೇಷನ್ ಅಂತಕ್ಕಂಥ ಒಂದು ಸಾಮಾಜಿಕ ಸಂಸ್ಥೆಯನ್ನು ಅಸ್ತಿತ್ವಕ್ಕೆ ತಂದಿರತಕ್ಕಂಥ ವಿಚಾರವನ್ನು ತಮಗೆಲ್ಲರ ಮುಖಾಂತರ ಈ ಸಮಾಜಕ್ಕೆ ತಿಳಿಸಲಿಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಾವು ನಡೆಸ್ತಾ ಇದ್ದೇವೆ. ಏನು ನಾನು ಮತ್ತು ನಮ್ಮೆಲ್ಲ ಆಪ್ತರು ಈ ಹಿಂದೆನೂ ಕೂಡ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಹಿಂದೆ ಕೂಡ ಸೇವೆ ಮಾಡ್ಕೊಂಬರ್ತಾಯಿದ್ದೋ. ಈಗ ಈ ಸಂದರ್ಭದಲ್ಲಿ ಒಂದು ನೋಂದಾಯಿತ ಸಂಸ್ಥೆಯನ್ನು ನೋಂದಾಯಿಸುವುದರ ಮುಖಾಂತರ, ಈ ಸಂಸ್ಥೆ ಮುಖಾಂತರ ನಾಡಿನಾದ್ಯಂತ ಇರ್ತಕ್ಕಂಥ ಆಸಕ್ತಕರಿಗೆ, ಅಗತ್ಯವಿರುವವರಿಗೆ ನಾವೆಲ್ಲರೂ ಒಟ್ಟಾಗಿ ಸೇರಿ ಅಗತ್ಯವಿರುವವರಿಗೆ ಸಹಾಯ ಮಾಡೋಣ ಎಂಬ ಪರಿಕಲ್ಪನೆಯ ಮೇಲೆ ಈ ಒಂದು ಫೌಂಡೇಶನ್ನ ಅಸ್ತಿತ್ವಕ್ಕೆ ತಂದಿದ್ದೇವೆ. ಈ ಫೌಂಡೇಶನ್ ಮುಖಾಂತರ ಈಗಾಗಲೇ ನಾವು ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಮುಂದುವರೆದು ಈ ಸಮಾಜದಲ್ಲಿ ಸಾಮಾಜಿಕವಾಗಿ ಆಸಕ್ತಕರು ಅಥವಾ ಅಗತ್ಯವಿರುವವರಿಗೆ, ಮನೆ ಇಲ್ಲದವರಿಗೆ ಸೂರಿನ ನೆರವನ್ನು ಒದಗಿಸಿಕೊಡ್ತಕ್ಕಂಥದ್ದು, ಹಾಗೆಯೇ ಪರಿಸರ ಸಂರಕ್ಷಣೆಯನ್ನು ಮಾಡ್ತಕ್ಕಂಥದ್ದು ರಚನಾತ್ಮಕವಾಗಿ, ಮತ್ತು ಶೈಕ್ಷಣಿಕವಾಗಿ ವಿದ್ಯಾಭ್ಯಾಸ ವಂಚಿತ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ನೆರವನ್ನು ನೀಡ್ತಕ್ಕಂಥದ್ದು, ಹಾಗೂ ಧಾರ್ಮಿಕತೆಯನ್ನು ಉಳಿಸುವ ನಿಟ್ಟಿನಲ್ಲಿ ಈ ದೇವಾಲಯಗಳಿಗೆ ಅದಕ್ಕೆ ಧನ ಸಹಾಯ, ಆರ್ಥಿಕ ಸಹಾಯವನ್ನು ನೀಡ್ತಕ್ಕಂಥದ್ದು, ಮತ್ತು ಸಾಂಸ್ಕೃತಿಕತೆ, ಈ ಮಣ್ಣಿನ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ವಿಶೇಷವಾಗಿ ನಮ್ಮ ಫೌಂಡೇಶನ್ನಿಂದ ಕಾರ್ಯಕ್ರಮನ ರೂಪಿಸ್ತಕ್ಕಂಥದ್ದು, ಮತ್ತು ವಿಶೇಷವಾಗಿ ಇವತ್ತು ಸಾಮಾಜಿಕವಾಗಿ ತುಂಬ ನಮ್ಮಲ್ಲಿ ಈ ವಾಹನಗಳನ್ನು ಓಡಿಸ್ತಕ್ಕಂಥವರು, ಬಡವರ್ಗದ ಆರ್ಥಿಕವಾಗಿ ಹಿಂದುಳಿದವರು ಅಪಘಾತಗಳಿಗೆ ಈಡಾದ ಸಂದರ್ಭದಲ್ಲಿ ಅವ್ರಿಗೆ ವಿಮೆ ಇಲ್ಲದೇ ತುಂಬ ಜನ ಆಸ್ಪತ್ರೆಯಲ್ಲಿ ಪ್ರಾಣವನ್ನು ಕಳ್ಕೊಳ್ತಾ ಇರ್ತಕ್ಕಂಥದ್ದು, ಜೊತೆಗೆ ತೀರೋದ ನಂತರ ಕೂಡ ಕುಟುಂಬಕ್ಕೆ ಭಾರವಾಗ್ತಕ್ಕಂಥದ್ದು. ಈ ವಿಚಾರವಾಗಿ ನಮ್ಮ ಜಿಲ್ಲಾದ್ಯಂತ ಆಸಕ್ತಕರಿಗೆ ನಮ್ಮ ಫೌಂಡೇಶನ್ನಿಂದ ಒಂದು ಸಾವಿರಾರು ಜನರಿಗೆ ಇನ್ಶೂರೆನ್ಸನ್ನು ಮಾಡಿಸ್ಕೊಡ್ಬೇಕು ಅಂತೇಳಿ ಆ ಒಂದು ಉದ್ದೇಶ ಇದೆ. ಹೀಗೆ ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಚನಾತ್ಮಕವಾಗಿ ನಮ್ಮ ಟ್ರಸ್ಟ್, ನಮ್ಮ ಫೌಂಡೇಶನ್ ಮುಖಾಂತರ ಕೆಲಸ ನಿರ್ವಹಿಸಲಿಕ್ಕೆ ಒಂದು ಈ ಫೌಂಡೇಶನ್ನ ಅಸ್ತಿತ್ವಕ್ಕೆ ತಂದಿದ್ದೇವೆ. ಇದು ಮುಂದೆ ಈ ಮಂಡ್ಯ ನಗರದಲ್ಲಿ ಉದ್ಘಾಟನೆಯನ್ನು ಈ ನಾಡಿನ ಮಠಾಧೀಶರು, ಪ್ರಮುಖರ, ಸಮಾಜ ಸೇವಕರ ಸಮ್ಮುಖದಲ್ಲಿ ಉದ್ಘಾಟನೆಯನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡಲಿದ್ದೇವೆ. ಈ ವಿಚಾರವನ್ನು ತಮ್ಮ ಮಾಧ್ಯಮದ ಮುಖಾಂತರ ಪ್ರಕಟಿಸಬೇಕೆಂದು ಕೋರುತ್ತಾ, ಈ ಆಸಕ್ತಕರು, ಅಗತ್ಯವಿರುವವರು ನಮ್ಮ ಕಚೇರಿಯನ್ನು ಸಂಪರ್ಕವನ್ನು ಮಾಡೋದರ ಮುಖಾಂತರ, ನಮ್ಮ ಪದಾಧಿಕಾರಿಗಳ ಫೌಂಡೇಶನ್ನ ಪದಾಧಿಕಾರಿಗಳನ್ನು ಭೇಟಿ ಮಾಡೋದರ ಮುಖಾಂತರ ತಮ್ಮ ಅಗತ್ಯತೆಯನ್ನು, ನೆರವನ್ನು ಕೋರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಸಾರ್ವಜನಿಕರಲ್ಲಿ ನಾನು ಮನವಿಯನ್ನು ಮಾಡ್ತೇನೆ.
ಕಚೇರಿ ಎಲ್ಲೆಲ್ಲಿ ವ್ಯಾಪ್ತಿನ ಇರುತ್ತಾ ಸರ್? ಇವಾಗ ಮಂಡ್ಯ ಕ್ಷೇತ್ರ ಅಥವಾ ಮಂಡ್ಯ ಜಿಲ್ಲೆನ ಅಥವಾ
ಇಲ್ಲ, ಇಲ್ಲ, ಇದು ನಾಡಿನಾದ್ಯಂತ. ಈಗ ಇದಕ್ಕೆ ವ್ಯಾಪ್ತಿ ಇಲ್ಲ. ನಾಡಿನಾದ್ಯಂತ ಅಂದರೆ ಇಡೀ ರಾಜ್ಯ ಇರ್ಬೋದು, ಹೊರ ರಾಜ್ಯ ಇರ್ಬೋದು, ಯಾವುದೇ ಇರ್ಬೋದು, ಇದಕ್ಕೆ ವ್ಯಾಪ್ತಿ ಅಂಥದ್ದೇನಿಲ್ಲ. ನಮ್ಮಲ್ಲಿ ಬೆಂಗಳೂರಲ್ಲೂ ಕಚೇರಿ ಇದೆ, ಇಲ್ಲಿ ಮಂಡ್ಯದಲ್ಲೂ ಕೂಡ ಕಚೇರಿ ಇದೆ ಸರ್.
ಶೈಕ್ಷಣಿಕ, ಧಾರ್ಮಿಕ ಸರಿ, ಇದ್ರ ಜೊತೆಗೆ ವೈದ್ಯಕೀಯನು ಸೇರಿಸಿದ್ರೆ ಚೆನ್ನಾಗಿರುತ್ತೆ.
ಅದೇ ಸಾಮಾಜಿಕದಲ್ಲೇ ಅದು ಬರುತ್ತೆ. ಆರೋಗ್ಯ ಮತ್ತು ವಯೋವೃದ್ಧ ಹಿರಿಯ ನಾಗರಿಕರಿಗೆ ವಿಶೇಷ ಸೌಲಭ್ಯಗಳನ್ನು ಮಾಡೋದು, ಮತ್ತು ಆಂಬುಲೆನ್ಸ್ ಬಿಡೋ, ಇದು ಮುಂದಿನ ದಿನದಲ್ಲಿ ಆಂಬುಲೆನ್ಸ್ ಬಿಡ್ತಾ ಇದ್ದೀವಿ. ಸೊ ಆರೋಗ್ಯದ ವಿಚಾರವಾಗಲೂ ಕೂಡ ನಾವು ವಿಶೇಷವಾಗಿ ಕೆಲಸವನ್ನು ಮಾಡಲಿಕ್ಕೆ ಈ ಫೌಂಡೇಶನ್ ಎಲ್ಲ ರೀತಿಯಲ್ಲೂ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ, ಶೈಕ್ಷಣಿಕ ಇವೆಲ್ಲ ಕ್ಷೇತ್ರವನ್ನು ಒಂದು ವ್ಯಾಪ್ತಿ ಮಾಡಿಕೊಂಡು ಅಗತ್ಯವಿರುವವರಿಗೆ ಒಟ್ಟಾಗಿ ಸಹಾಯ ಮಾಡೋಣ ಎಂಬ ಒಂದು ಪರಿಕಲ್ಪನೆ ಮೇಲೆ, ಟ್ಯಾಗ್ಲೈನ್ ಮೇಲೆ ನಾವು ಈ ಒಂದು ಫೌಂಡೇಶನ್ನ ನಾವು ಮಾಡಿದ್ದೀವಿ ಸರ್.
ಈ ಮೊದಲು ರಸ್ತೆ ಗುಂಡಿಗಳನ್ನ ಈಗಲೂ ಮಾಡ್ತಾ ಇದ್ದೀರಾ ಅದನ್ನ ಹಿಂಗೆ?
ಇಲ್ಲ ಸರ್, ಈಗ ಆ ಸಂದರ್ಭದಲ್ಲಿ ಒಬ್ಬ ಸೈನಿಕರು ತೀರೋದಂಥ ಸಂದರ್ಭ, ಆ ಸಂದರ್ಭದಲ್ಲಿ ಅದು ಅಗತ್ಯತೆ ಇತ್ತು ಅಂತ ಹೇಳಿ ಸಂದರ್ಭದಲ್ಲಿ ಅದನ್ನು ಮುಚ್ಚಿಸ್ತು. ಆಮೇಲೆ ನಾಗರಿಕರಿಂದ ಡಿಮ್ಯಾಂಡ್ ಬರ್ತದೋ ಮತ್ತು ಎಲ್ಲ ಕಡೆ ಮಾಡೋದು, ಮತ್ತು ಮುಂದಿನ ದಿನಗಳಲ್ಲಿ ಈ ಫೌಂಡೇಶನ್ ಮುಖಾಂತರ ನಾವು ಮಾಡ್ತೀವಿ ಸರ್.
ನಮ್ಗೆ ಯಾರು ಮನವಿ ಕೊಟ್ಟರೆ ಈಗಲೂ ಮಾಡ್ತೀರಿ, ಆ ಥರ ಕಂಪ್ಲೇಂಟ್ ಅದು ಬಂದಿಲ್ಲ ಎಲ್ಲರೂ.
ಒಂದು ನಿತ್ಯ ನಿರಂತರವಾಗಿ ಇರಲಿ ಅಂತೇಳಿ ನಮ್ಮ ಸ್ನೇಹಿತರು ಮಹಾಲಿಂಗೇಗೌಡ ಮುದ್ದನಘಟ್ಟ ಫೌಂಡೇಶನ್ನ ಮಾಡಿ ಅದ್ರ ಮುಖಾಂತರ ಕೆಲಸ ಮಾಡೋಣ ಅಂತ ಹೊಂಟಿದ್ದೀವಿ. ರಾಜಕಾರಣದ ಆಸೆನೂ ಇದೆ, ಮಾಡಬೇಕು ಅಂತ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗ್ತದೆ. ಬಸ್.
ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಗಳು ಬರ್ತಾ ಇದೆ ಅನ್ನೋ ಕಾರಣಕ್ಕೆ ಹಿಂಗ್ ಮಾಡ್ತಾ ಇದಾರೆ ಅಂತ.
ಇಲ್ಲ, ಖಂಡಿತ ಇಲ್ಲ ಸರ್. ನಾನು ವಿದ್ಯಾರ್ಥಿ ಜೀವನದಲ್ಲೇ ನನ್ನ ಆರ್ಥಿಕವಾಗಿ ತುಂಬ ಬರ್ಡನ್ ಇದ್ದಾಗಲೇ ಸಮಾಜ ಸೇವೆ ಮಾಡ್ತಿದ್ದೋ. ಬಾಲ್ ಗಂಗಾಧರನಾಥ ಸ್ವಾಮೀಜಿಯವರ ಹೆಸರಲ್ಲಿ ಒಂದು ಸಂಘ ಮಾಡಿ ಅದರಲ್ಲಿ ನಾವು ಕೆಲಸ ನಿರ್ವಹಿಸ್ತಾ ಇದ್ದೋ.
ಮತ್ತೆ JDS ಬಂದಿದ್ದೀರಿ, ಮತ್ತೆ JDS aspirant ಆಗ್ತೀರಾ?
ಏನು ಸರ್?
JDS ಬಂದಿದ್ದೀರಿ ಮತ್ತೆ ಮಂಡ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಮತ್ತೆ.
ಹಾಂ.